ವೃಶ್ಚಿಕ ರಾಶಿ ಅಂದಾಗ ಸಂತೋಷ, ಸಂಭ್ರಮ, ಮುಖದಲ್ಲಿ ಮಂದಹಾಸ, ಏನೋ ಒಂದು ಸಾಧಿಸಿದ್ದೇನೆ, ಸಾಧನೆ ಮಾಡ್ತಿದ್ದೇನೆ, ಸಾಧಿಸಿ ಒಂದೆಜ್ಜೆ ಮುಂದೆ ಹಾಕಿ ಲಾಭವನ್ನು ಗಳಿಸ್ತೀನಿ ಎಂಬತಕ್ಕಂಥ ಆತ್ಮವಿಶ್ವಾಸ. ಸತ್ಯ ಹಾಗೇ ಇದೆ ಭವಿಷ್ಯ. ಯಾಕೆಂದ್ರೆ ವೃಶ್ಚಿಕ ರಾಶಿಯವರಿಗೆ ಚಂದ್ರನ ಆಸ್ಥಾನ, ಗುರುವಿನ ಅನುಗ್ರಹ, ಜೊತೆಗೆ ನಾನು, ನಂದು, ನನ್ನವರು, ಎಲ್ಲರೊಂದಿಗೆ ನಾನು, ಏನೇ ಮಾಡಿದ್ರು ನಾವೆಲ್ಲರೂ, ಈ ಪ್ರಕಾರವಾದಂತಹ ಮನಸ್ಥಿತಿಗಳು ವೃಶ್ಚಿಕ ರಾಶಿಯವರಿಗೆ ಇದೆ. ಆದ್ರೆ ವೃಶ್ಚಿಕ ರಾಶಿಯವರು ಇರ್ತಕ್ಕಂತಹ ಕರ್ಮಕ್ಲೇಶಗಳನ್ನು ದೂರ ಮಾಡ್ಕೊಳ್ಬೇಕಾದ್ರೆ ಒಂದು ಕಪ್ಪು ಬಣ್ಣದ ಶ್ವಾನಕ್ಕೆ, ಸಂಪೂರ್ಣ ಕಪ್ಪಿರ್ಬೇಕು, ಅಂತಹ ಕಪ್ಪು ಬಣ್ಣದ ಶ್ವಾನಕ್ಕೆ ಏನಾದ್ರು ಒಂಚೂರು ಪದಾರ್ಥಗಳನ್ನು ಹಾಕಿ. ಹಾಗೆ ನಿಮ್ಮ ಮನೆಯಲ್ಲಿ ವಯಸ್ಸಾಗಿರ್ತಕ್ಕಂಥ ಹಿರಿಯರಿದ್ರೆ ಆ ಹಿರಿಯರ ಮಾತನ್ನ ಆಲಿಸಿ. ಹಾಗೆ ಸಣ್ಣ ಮಕ್ಕಳ ಆರೋಗ್ಯ ನಿಮ್ಮ ಮುಂದೆನೆ ಹದಗೆಡ್ತಾ ಇರುತ್ತೆ, ಅದರ ಬಗ್ಗೆ ಸಾಕಷ್ಟು ಚಿಂತನೆ ಮಾಡ್ಬೇಕಾಗತ್ತೆ. ಇನ್ನು ಭೂಮಿನ ನಂಬಿ ಬದುಕ್ತಿರ್ತಕ್ಕಂಥ ರೈತ ಬಾಂಧವರಿಗೆ ಅದೃಷ್ಟವೂ ಇದೆ, ದುರಾದೃಷ್ಟವೂ ಇದೆ. ಕಷ್ಟಪಟ್ಟು ಬೆಳೆಯನ್ನು ಬೆಳಿತೀರಿ, ಮಾರುಕಟ್ಟೆಗೆ ಬರೋದಕ್ಕೆ ಬೆಲೆ ಕಳ್ಕೊತೀರಿ. ಹಾಗಂತ ಲಾಸ್ ಆಗಲ್ಲ, ನೀವು ಹಾಕಿರೋ ಬಂಡವಾಳ ಒಂದಿಷ್ಟು ಲಾಭದಲ್ಲಿರುತ್ತೆ. ಆದ್ರೆ ನಿಮ್ಮ ಮನಸ್ಸಲ್ಲಿರುವಷ್ಟು ಆಸೆ ಅದು ಪೂರ್ತಿ ಇಡೋದಿಲ್ಲ. ಅದಕ್ಕಾಗಿ ಗುರು ಹಿರಿಯರ ಮಾರ್ಗದರ್ಶನ ವೃಶ್ಚಿಕ ರಾಶಿಯವರಿಗೆ ಬೇಕು. ಒಳ್ಳೇದಾಗ್ಲಿ, ಶುಭವಾಗ್ಲಿ.